ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಪಿ ಎಂ ಆವಾಸ್ ಯೋಜನೆ ಅಂದರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಮೂಲಕ ನಿಮಗೆ ಮನೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಗಿರ್ಬೋದು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಗಿರ್ಬೋದು, ಯಾವುದು ಬೇಕಾದರೂ ನೀವು ನಿಮ್ಮ ಗ್ರಾಮ ಪಂಚಾಯತ್ ಲಿಸ್ಟ್ನ ನೀವು ಚೆಕ್ ಮಾಡ್ಕೊಳ್ಬೋದು. ಅದರಲ್ಲಿ ನೀವು ಆದರೆ ಏನಾದರೂ ಅರ್ಜಿ ಸಲ್ಲಿಸಿದರೂ ನಿಮಗೂ ಕೂಡ ಮನೆ ಬಂದಿದೆಯಾ ಅಂತ ನೀವು ತಿಳ್ಕೊಳ್ಬೇಕಂತಂದ್ರೆ ಈ ರೀತಿಯಾಗಿ ನಾನು ಯಾವ ರೀತಿ ಸ್ಟೇಟಸ್ ತಿಳ್ಕೊಳ್ಬೇಕಂತ ನಾನು ತಿಳಿಸ್ಕೊಡ್ತೀನಿ, ಲಿಸ್ಟ್ ಯಾವ ರೀತಿ ತೆಗೆದುಕೊಳ್ಳೋದಂತ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಪಿ ಎಂ ಆವಾಸ್ ಯೋಜನೆದ ಮನೆಯದು ಯಾವ ರೀತಿ ಸ್ಟೇಟಸ್ ನೋಡಬೇಕಂತ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಉತ್ತಮವಾದಂಥ ವಿಡಿಯೋಗಳು ನಿಮಗೆ ತರ್ತಾ ಇರ್ತೀವಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾಗಿ ಆ ಲಿಸ್ಟ್ನ ಚೆಕ್ ಮಾಡೋದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನೋಡ್ಬೋದು ನೀವು ಇಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಏನು ಒಂದು ಲಿಸ್ಟ್ ನೀವು ನೋಡಬೇಕು ಅಂತಂದ್ರೆ ಯಾವ ರೀತಿ ನೋಡೋದಂದ್ರೆ ಇಲ್ಲಿ ನೋಡಿ, P M A Y G dot N I C dot in ಅಂತ ನೀವು ಸರ್ಚ್ ಮಾಡಬೇಕು. ಇದು ಮೇಲ್ಗಡೆ ಇರುವಂಥ ಒಂದು ಲಿಂಕ್ ಮೇಲೆ ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ, ಪಟ್ ಪಟ್ ಅಂತ ಮಾಹಿತಿ ತಿಳಿಸಿಬಿಡ್ತೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದು ಸ್ವಲ್ಪ ನೋಡ್ಕೊಳ್ಳಿ ಸರಿಯಾಗಿ. ನೋಡ್ಕೊಂಡ ಮೇಲೆ ಇಲ್ಲಿ ನೋಡಿ ಮೈನ್ ಮೆನು ಅಂತ ಇದೆ ನೋಡಿ, ಅದರ ಮುಂದ್ಗಡೆನೇ ತ್ರೀ ಲೈನ್ಸ್ ಕಾಣಿಸ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಲೈನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ನೋಡಿ, ಈ ಲೈನ್ ಮೇಲೆ ನೀವು ಈ ಕಡೆ ರೈಟ್ ಸೈಡಿಗೆ ಕಾಣಿಸ್ತಾ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಒಂದಿಷ್ಟು ಆಪ್ಷನ್ಸ್ಗಳು ಬರುತ್ತೆ. ಅಬೌಟ್ ಯೂಸು ಆವಾಸ್ ಸಾಫ್ಟ್ ಅಂತ ಬರುತ್ತೆ ನೋಡಿ, ಆವಾಸ್ ಸಾಫ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಡಾಟಾ ಎಂಟ್ರಿ ರಿಪೋರ್ಟ್ ಅಂತ ಬರುತ್ತೆ ನೋಡಿ, ಮತ್ತು F T O tracking, e payment ಈ ರೀತಿಯಾಗಿ ಆಪ್ಷನ್ಸ್ ಬರುತ್ತೆ. ಇಲ್ಲಿ ನೀವು ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹತ್ತು ಹಲವಾರು ಒಂದು ಪಿ ಎಮ್ ಆವಾಸ್ ಯೋಜನೆಯ ಮಾಹಿತಿಗಳು ಇಲ್ಲಿ ಇರುತ್ತೆ. ನೀವು ಲಿಸ್ಟ್ನ ಚೆಕ್ ಮಾಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಎಚ್ ಸೋಷಿಯಲ್ ಅಡಿಟ್ ರಿಪೋರ್ಟ್ಸ್ ಅಂತ ಇದೆ ನೋಡಿ, ನೋಡ್ಕೊಳ್ಬೋದು. ಇಲ್ಲಿ ಎಚ್ ಒಂದು ಕಾಲಮ್ನಲ್ಲಿ ಬೆನಿಫಿಷರಿ ಡೀಟೇಲ್ಸ್ ಫಾರ್ ವೆರಿಫಿಕೇಷನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ಮೊದಲಿಗೆ ನೀವು ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು.
ನೋಡಿ ಸ್ನೇಹಿತರೆ, ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಜಿಲ್ಲೆ ಸೆಲೆಕ್ಟ್ ಆದಮೇಲೆ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಬೇಕು. ತಾಲೂಕು ಸೆಲೆಕ್ಟ್ ಆದ ನಂತರ ಗ್ರಾಮ ಪಂಚಾಯಿತಿಗಳು, ಗ್ರಾಮ ಪಂಚಾಯಿತಿ ಸೆಲೆಕ್ಟ್ ಮಾಡಿಕೊಂಡು ನೀವು ಯಾವ ವರ್ಷದ್ದು ಒಂದು ಲಿಸ್ಟ್ ಬೇಕು ನಿಮಗೆ, ನಿಮ್ಮ ಗ್ರಾಮ ಪಂಚಾಯಿತಿದು ಟೋಟಲಾಗಿ ನಾನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅಥವಾ ಇಲ್ಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತಾರ ಆದರೂ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಯಾವ ಯೋಜನೆಯಿಂದ ಬಂದಂಥ ಮನೆಗಳು ಚೆಕ್ ಮಾಡ್ಕೋಬೇಕಂತ ನಾನು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು. ಇಲ್ಲಿ ಸಂಖ್ಯೆಗಳು ಮೂವತ್ತು ಪ್ಲಸ್ ಎಂಬತ್ತು ಈ ರೀತಿಯಾಗಿ ಎಷ್ಟಾಗುತ್ತೆ ಅಂತ ಒಂದು ಕ್ವಶನ್ ಇರುತ್ತೆ. ಅದಕ್ಕೆ ನಾವು ಇಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಹಾಕಿ ಸಬ್ಮಿಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಕೆಳಗಡೆ ಯಾವ ವರ್ಷದಲ್ಲಿ ಮನೆ ಆಗಿದೆ ನೋಡಿ. ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಂದಿರುವಂಥದ್ದು ಹೆಸರು ಮತ್ತು ಅದರ ಜೊತೆಗೆ ಗಂಡನ ಹೆಸರು ಮತ್ತು ಅಥವಾ ತಂದೆ ಹೆಸರು ಮತ್ತು ಬೆನಿಫಿಷರಿ ಕೋಡು, ಯಾವ ಸಾಲಿನಲ್ಲಿ ಆಗಿದೆ ಮನೆ ಅನ್ನೋದು, ಅದ್ರ ಜೊತೆಗೆ ಇಲ್ಲಿ ನರೇಗಾ ಜಾಬ್ ಕಾರ್ಡ್ ನಂಬರ್ ಕೂಡ ನಿಮಗೂ ಶೋ ಆಗ್ತಾ ಇರುವಂಥದ್ದು. ನೀವೇನಾದರೂ ಇದು ಪಿ ಡಿ ಎಫು ಅಥವಾ ಎಕ್ಸೆಲ್ನಲ್ಲಿ ಡೌನ್ಲೋಡ್ ಮಾಡಬೇಕಂತಂದರೆ ಇಲ್ಲಿ ಗ್ರೀನ್ ಕಲರಲ್ಲಿ ಕಾಣಿಸ್ತಾ ಇದೆ ನೋಡಿ, ಎಕ್ಸೆಲ್ ಡೌನ್ಲೋಡ್ ಎಕ್ಸೆಲ್ ಅಂತ. ಮತ್ತು ಡೌನ್ಲೋಡ್ ಪಿ ಡಿ ಎಫ್, ನೀವು ಪಿ ಡಿ ಎಫ್ ಮುಖಾಂತರ ನೀವು ಎಕ್ಸೆಲ್ ಡೌನ್ಲೋಡ್ ಮಾಡಿದರೆ ನಿಮ್ಮ ಮೊಬೈಲ್ನಲ್ಲಿ ಓಪನ್ ಆಗೋದಿಲ್ಲ, ಪಿ ಡಿ ಎಫ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಗ್ರಾಮದಲ್ಲಿ ನೀವು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೂಡ ಸೆಲೆಕ್ಟ್ ಮಾಡಿಕೊಂಡು ನೋಡ್ಬೋದು ಸ್ನೇಹಿತರೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಗಿರುವಂಥ ಮನೆಗಳದ್ದು ಲಿಸ್ಟ್ ಕೂಡ ಇಲ್ಲಿ ಶೋ ಆಗುತ್ತೆ. ಇದು ನಾನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸೆಲೆಕ್ಟ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾವ ಮನೆಗಳು, ಒಂದು ಮನೆ ಬಂದರೂ ಕೂಡ ನಿಮಗೆ ಲಿಸ್ಟ್ ತೋರಿಸ್ತದೆ ಸ್ನೇಹಿತರೆ. ಇದು ಇಲ್ಲಿ ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ನೋಡಿ ಇಲ್ಲಿ ಇಷ್ಟು ನಂಬರ್ ಹಾಕಿ, ನೀವು ಕರೆಕ್ಟ್ ನಂಬರ್ ಹಾಕಿ. ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಡಾಟಾ not fund ಅಂತ ಬರ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಯಾವುದೇ ಮನೆ ಇನ್ನೂ ಆಗಿಲ್ಲ ಅಂತ ಅರ್ಥ, ಇನ್ನೂ ಅಪ್ರೂವ್ಡ್ ಆಗಿಲ್ಲ. ಆದರೂ ಕೂಡ ಆಗಿದೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಂದು ಅಂತ ಅನ್ಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಇಲ್ಲಿ ಇನ್ನೂ ಅಪ್ರೂವ್ಡ್ ಆಗಿರಲ್ಲ, ಆ ಕಾರಣದಿಂದ ಇಲ್ಲಿ ತೋರಿಸನು ತೋರಿಸೋದಿಲ್ಲ ಸ್ನೇಹಿತರೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಲಿಸ್ಟು ಕರೆಕ್ಟಾಗಿ ತೋರಿಸ್ತದೆ ಈ ಹೋದ ವರ್ಷ ಆದಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.